ಎಲ್ಲ ಸಿಬ್ಬಂದಿಯವರು ಭಾಳ ಒಳ್ಳೆಯ ವರದಿಯನ್ನು ಕೊಟ್ಟರು. ಕೊಟ್ಟಾಗ ಈ ಸಣ್ಣ ಇದು ಮೊತ್ತ ಆದರೂ ಕೂಡ ಅದನ್ನು ಕೊಡಲಿಕ್ಕೆ ಕಷ್ಟ ಆಗುತ್ತೆ. ಎಷ್ಟೋ ಮಂದಿ ಈಗ ಬೇಡ, ಬಂದು ಬಂದು ನೋಡು, ಬಂದು ನೋಡು, ಮತ್ತು 4 ಸಲ ತಗೊಳ್ಳೋರು ಒಂದೇ ಸಲ ತಗೊಳ್ತಾಯಿದ್ರು. ನಮ್ಮ ಉದ್ದೇಶ ಇದ್ದದ್ದು ಎಲ್ಲರೂ ಯಾರ್ಯಾರಿಗೆ ಈ ಕಿಡ್ನಿ ರೋಗ ಆಗಿದೆ ಅವರಿಗೆ ತಲೆ ಬಿಸಿ ಇಲ್ಲದೆ, ಯೋಚನೆ ಇಲ್ಲದೆ ಅವರು ಡಯಾಲಿಸಿಸ್ ಬರಬೇಕು. ಆದಷ್ಟು ಹೆಚ್ಚು ಜೀವನ ಮಾಡಲಿ ಅವರು, ಇದ್ದಷ್ಟು ಸಮಯ ಕಿಡ್ನಿ ಡಯಾಲಿಸಿಸ್ ಮಾಡಿ ಸುಖವಾಗಿ ಇರಲಿ. ನಮ್ಮಲ್ಲಿ ಕಡಿತಗೊಳಿಸ್ತಾರೆ, 8 ಗಂಟೆ 6 ಗಂಟೆ ಬೇಕು, 4 ಗಂಟೆ ಬೇಕು ಅಂದರೆ ಅದನ್ನು ಅರ್ಧ ಗಂಟೆಗೆ ಇಳಿಸೋದಿಲ್ಲ. ಅವರಿಗೆ ಎಷ್ಟು ಡಾಕ್ಟ್ರ್ ಪ್ರಿಸ್ಕ್ರಿಪ್ಷನ್ ಕೊಡ್ತಾರೆ ಅಷ್ಟು ಡಯಾಲಿಸಿಸ್ ಕೊಡ್ತೇವೆ, ಮಾತ್ರ ಅದು ಉಚಿತವಾಗಿರ್ತದೆ.
ಶ್ರೀ dharmasthala ಮಂಜುನಾಥೇಶ್ವರ ಆಸ್ಪತ್ರೆ ujire ಯಲ್ಲಿ ಉಚಿತ ಡಯಾಲಿಸಿಸ್ಗೆ ವ್ಯವಸ್ಥೆಗಳಾಗಿವೆ. ಈಗಾಗಲೇ ಕಾವಂದರು ಅದರ ಬಗ್ಗೆ ಅನೌನ್ಸ್ ಕೂಡ ಮಾಡಿದ್ದಾರೆ. ನಮ್ಮ ಜೊತೆಗೆ dharmasthala ದ ಧರ್ಮಾಧಿಕಾರಿಗಳಾಗಿರುವಂಥ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರಿದ್ದಾರೆ. ಸರ್, ಬಹಳಷ್ಟು ಮೆಚ್ಚುಗೆಯನ್ನು ಪಡೀತಾ ಇದೆ ಈ ಒಂದು ಕಾರ್ಯ. ಜನವರಿ 1ರಿಂದ ಹೊಸ ವರ್ಷ 2025 ಉಚಿತ ಡಯಾಲಿಸಿಸ್ನ ಒಂದು ಸೇವೆಯಿಂದ ಆರಂಭ ಆಗ್ತದೆ. ಈ ಸೇವೆ ಬಗ್ಗೆ ಏನು ಹೇಳ್ತೀರಿ ಸರ್?
ಮೊದಲನೇದಾಗಿ ಡಯಾಲಿಸಿಸ್ನಲ್ಲಿ ನಾವು ಇಲ್ಲಿ ವಿಶೇಷ ವ್ಯವಸ್ಥೆ ಮಾಡ್ತೇವೆ. ಅಂದರೆ ಡಯಾಲಿಸಿಸ್ನಲ್ಲಿ ಮಲಗುವವರಿಗೆ ಅವರಿಗೆ TV ನೋಡ್ಬೋದು, ಪ್ರತ್ಯೇಕ ಅವರಿಗೆ ಇಯರ್ಫೋನ್ ಕೊಟ್ಟು ಒಬ್ಬರೊಂದು ಚಾನಲ್ ಒಬ್ಬರೊಂದು ಚಾನಲ್ ನೋಡಿದರೆ ಒಬ್ಬರೊಬ್ಬರಿಗೆ ತೊಂದರೆ ಆಗದಾಗೆ ನೋಡ್ಬೋದು ಅಂತೇಳಿ. ಮತ್ತು ಮೊದಲೇ ಬಹಳ ಕಡಿಮೆ ಇತ್ತು ನಮ್ಮದು. ಆದರೆ ಮತ್ತೆ ನಾನು ವಿಚಾರಿಸಿದಾಗ ನಮ್ಮ ಡಾಕ್ಟ್ರುಗಳು ಮತ್ತು ಇವರೆಲ್ಲ ಸಿಬ್ಬಂದಿಯವರು ಭಾಳ ಒಳ್ಳೆಯ ವರದಿಯನ್ನು ಕೊಟ್ಟರು. ಕೊಟ್ಟಾಗ ಈ ಸಣ್ಣ ಇದು ಮೊತ್ತ ಆದರೂ ಕೂಡ ಅದನ್ನು ಕೊಡಲಿಕ್ಕೆ ಕಷ್ಟ ಆಗುತ್ತೆ. ಎಷ್ಟೋ ಮಂದಿ ಈಗ ಬೇಡ, ಬಂದು ಬಂದು ನೋಡು, ಬಂದು ನೋಡು, ಮತ್ತು 4 ಸಲ ತಗೊಳ್ಳೋರು ಒಂದೇ ಸಲ ತಗೊಳ್ತಾ ಇದ್ದರಂತೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಕೂಡ ಹಾಗೆ, 4 ಸಲ ತಗೊಳ್ಳೋದ್ರೆ ಒಂದೇ ಸಲ ಮುಗಿಸಿಬಿಡಿ ಅಂತ, ಮುಗಿಸಿಬಿಡ್ಲಿಕ್ಕೆ ಆಗೋದಿಲ್ಲ, ಅದು ಭಾಳ ತೀವ್ರವಾದ ಕಾಯಿಲೆ ಅದು. ಆಮೇಲೆ ಪಥ್ಯ, ನೀರು ಕುಡಿಬೇಕು, ಇಷ್ಟು ನೀರು ಕುಡಿಬೇಕು, ಇಷ್ಟು ಆಹಾರ ಸೇವಿಸಬೇಕು, ಎಲ್ಲ ಪಥ್ಯಗಳಿದೆ. ಇದನ್ನು ಕೂಡ ಅವ್ರು ನಿಯಂತ್ರಣದಲ್ಲಿ ಮಾಡ್ತಿದ್ರು. ಹಾಗಾಗಿ ಈಗ ನಮ್ಮ ಉದ್ದೇಶ ಇದ್ದದ್ದು ಎಲ್ಲರೂ ಯಾರ್ಯಾರಿಗೆ ಈ ಕಿಡ್ನಿ ರೋಗ ಆಗಿದೆ ಅವರಿಗೆ ತಲೆ ಬಿಸಿ ಇಲ್ಲದೆ, ಯೋಚನೆ ಇಲ್ಲದೆ ಅವರು ಡಯಾಲಿಸಿಸ್ ಬರಬೇಕು. ಮತ್ತು ಈಗ ಚಾರ್ಜ್ ಸ್ವಲ್ಪ ಸಣ್ಣ, ನಮಗೆ ಸಣ್ಣದು ಕಂಡರೂ ಕೂಡ ಅವರಿಗೆ ದೊಡ್ಡ ಜಾಸ್ತಿ ಆಗುತ್ತೆ. ಹಾಗಾಗಿ ಅವರಿಗೆ ಕಡಿಮೆ ಉಚಿತವಾಗಿ ಏನೂ ಚಾರ್ಜ್ ಇಲ್ಲದೆ ನಾವು ಅವರಿಗೆ ಡಯಾಲಿಸಿಸ್ ಮಾಡಬೇಕು ಅಂತಿದ್ದೆ. ಈ ಡಯಾಲಿಸಿಸ್ ಮಾಡೋದ್ರಿಂದ ಅವರಿಗೆ ಮಾತ್ರ ಅವರ ಕುಟುಂಬದವರಿಗೆ ಕೂಡ ಒಳ್ಳೆಯದಾಗುತ್ತೆ. ಮತ್ತು ದೀರ್ಘಾಯುಷ್ಯ, ಸ್ವಲ್ಪ ಈಗ ವಯಸ್ಸಾದವರು ಈ 10 ವರ್ಷ ಹೆಚ್ಚು ಬದುಕಿದರೆ ಆ 10 ವರ್ಷದ ಕಾಲ ಅವರಿಗೆ ಎಕ್ಸ್ಟೆಂಡ್ ಲೈಫ್ ಆಗ್ತದೆ. ಹಾಗಾಗಿ ಈ ಆದಷ್ಟು ಹೆಚ್ಚು ಜೀವನ ಮಾಡಲಿ ಅವರು, ಇದ್ದಷ್ಟು ಸಮಯ ಕಿಡ್ನಿ ಡಯಾಲಿಸಿಸ್ ಮಾಡಿ ಸುಖವಾಗಿ ಇರಲಿದೆ. ನಮ್ಮಲ್ಲಿ ಕಡಿತಗೊಳಿಸ್ತಾರೆ. 8 ಗಂಟೆ, 6 ಗಂಟೆ ಬೇಕು, 4 ಗಂಟೆ ಬೇಕು ಅಂದರೆ ಅದನ್ನು ಅರ್ಧ ಗಂಟೆಗೆ ಇಳಿಸೋದಿಲ್ಲ. ಅವರಿಗೆ ಎಷ್ಟು ಡಾಕ್ಟ್ರ್ ಪ್ರಿಸ್ಕ್ರಿಪ್ಷನ್ ಕೊಡ್ತಾರೆ ಅಷ್ಟು ಡಯಾಲಿಸಿಸ್ ಕೊಡ್ತೇವೆ. ಮಾತ್ರ ಅದು ಉಚಿತವಾಗಿರ್ತದೆ, ಇನ್ನು ಮುಂದೆ ಉಚಿತವಾಗಿರ್ತದೆ.
ಇನ್ನೇನಾದರೂ ಅದು ವಿಸ್ತಾರ ಆಗುತ್ತೆ? ಯಾಕಂದರೆ ಜನ ಜಾಸ್ತಿ ಆಗಬಹುದು ಅನ್ನುವಂತಹ ನಿರೀಕ್ಷೆಗಳಿದ್ದಾವೆ.
ಆಗ ಜನ ಜಾಸ್ತಿ ಆದರೂ ನಾವು ಇನ್ನೂ ಚಾರ್ಜ್ ಮಾಡುವ ಹಾಗಿಲ್ಲ. ಒಮ್ಮೆ ನಾವು dharmasthala ದಿಂದ ಮಾಡಿದ ಮೇಲೆ
ಅಲ್ಲಲ್ಲ, ಡಯಾಲಿಸಿಸ್ ಒಂದು ಇದು ವಿಸ್ತಾರ ಮಾಡ್ತಾರೆ.
ಅದು ಅಗತ್ಯ ಇದ್ದರೆ ನೋಡುವ, ಆಗ ಇಲ್ಲದಿದ್ದರೆ ಮ್ಯಾನೇಜ್ ಮಾಡಲಿಕ್ಕೆ ಆಗುತ್ತೆ. ಅಗತ್ಯ ಇದ್ದರೆ ನೋಡೋಣ, ಮುಂದೆ ಅವಶ್ಯಕತೆ ಇದ್ದರೆ ಆಮೇಲೆ ಮಾಡುವ.
2025 ಹೊಸ ಯೋಚನೆ ಮತ್ತು ಹೊಸ ಒಂದು ಔಷಧ ದಾನದ ಮೂಲಕ ಆರಂಭ ಮಾಡ್ತಾ ಇದ್ದೀರಿ ಸರ್. 2025ಕ್ಕೆ ಯಾವ ರೀತಿಯಾಗಿ ಸ್ವಾಗತಿಸ್ತೀರಿ?
2025 ಇಸ್ವಿ ಬಹಳಷ್ಟು ಮಿಶ್ರ ಪ್ರತಿಕ್ರಿಯೆ ಬಂದಿದೆ. ಕೆಲವು ಕಡೆ ಹೇಳ್ತಾರೆ ಸಮಸ್ಯೆಗಳು ಬರ್ತವೆ ಬಹಳ ಅಂತೇಳಿ, ಕೆಲವರು ಹೇಳ್ತಾರೆ ಇದು ಒಳ್ಳೆಯದಾಗತ್ತೆ, ಒಳ್ಳೆಯ ವರ್ಷ ಆಗುತ್ತೆ ಅಂತೇಳಿ. ನಾವು ಹೇಳೋದು ಸಿಹಿ ಕಹಿ ಎರಡು ನಮಗೆ ನಿತ್ಯವೂ ಇರುವಂಥದ್ದು. ನಾವು ಯುಗಾದಿಗೆ ಎರಡು ತಿಂತೇವೆ, ಕಹಿಯೂ ತಿಂತೇವೆ, ಬೇವು ತಿಂತೇವೆ, ಬೆಲ್ಲವೂ ತಿಂತೇವೆ. ಯಾಕಂದರೆ ಎರಡಕ್ಕೂ ನಮ್ಮ ಬಾಯಿ ಮತ್ತು ದೇಹ ತಯಾರಾಗಿರಬೇಕು ಅಂತ. ಹಾಗೆ ಇದು ಕೂಡ 2025 ಒಳ್ಳೆಯ ವರ್ಷವಾಗಲಿ ಅಂತ ಹಾರೈಸ್ತೇವೆ. ಕೆಟ್ಟದ್ದು ಇದ್ದೇ ಇರುತ್ತೆ, ಆದರೆ ಎರಡು ತೂಕ ಮಾಡುವಾಗ ಒಳ್ಳೆಯದು ಹೆಚ್ಚಾದರೆ ನಾವು ಸಹಿಸಿಕೊಂಡು ಹೋಗ್ಬೋದು. ಸಾಮಾನ್ಯ ಜನ ಅದನ್ನು ಹೇಗೋ ಪಾರು ಮಾಡ್ಬೋದು ಅಂತೇಳಿ ಎಲ್ಲರಿಗೂ ಶುಭವನ್ನು ಹಾರೈಸ್ತೇನೆ. 2020 ಎಲ್ರಿಗೂ ಒಳ್ಳೆಯ ವರ್ಷ ಆಗಲಿ, ಶುಭ ವರ್ಷವಾಗಲಿ ಅಂತೇಳಿ ಹಾರೈಸ್ತೇನೆ. ಮಂಜುನಾಥ ಸ್ವಾಮಿಯಲ್ಲಿ ಪ್ರಾರ್ಥಿಸ್ತೇನೆ.
ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ ಧನ್ಯವಾದ. ಇದು dharmasthala ದ ಧರ್ಮಾಧಿಕಾರಿ ಆಗಿರುವಂಥ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಮಾತು. ಡಯಾಲಿಸಿಸ್ ಆರಂಭ ಮಾಡಿದ್ದೇವೆ ಮತ್ತು ಇನ್ನೂ ಹೆಚ್ಚು ಜನ, ಅಂದರೆ ನಾವು ಯಾವುದೇ ಕಾರಣಕ್ಕೂ 4 ಗಂಟೆ ಇದ್ದದನ್ನು ಅರ್ಧ ಗಂಟೆಗೆ ಇಂಥದ್ದೆಲ್ಲ ಇಳಿಸೋದಿಲ್ಲ. ಎಷ್ಟು ಪ್ರಿಸ್ಕ್ರಿಪ್ಷನಲ್ಲಿ ಬರೆದಿರ್ತಾರೋ ಅಷ್ಟನ್ನೇ ಕೊಡ್ತೇವೆ, ಅಷ್ಟನ್ನೇ ಡಯಾಲಿಸಿಸ್ಗೆ ಅವರಿಗೆ ಒಳಪಡಿಸ್ತೇವೆ. ಜೊತೆಗೆ ಇಲ್ಲಿ ಒಂದು ವೇಳೆ ಮುಂದಿನ ದಿನಗಳಲ್ಲಿ ಏನಾದರೂ ಹೆಚ್ಚುವರಿಯಾಗಿ ಆ ಒಂದು ಕೊಠಡಿಯನ್ನು ವಿಸ್ತಾರ ಮಾಡಬೇಕು ಅಥವಾ ಇನ್ನೂ ಹೆಚ್ಚು ಜನರು ಬರುವಂಥ ನಿರೀಕ್ಷೆಗಳಿದ್ದರೆ ವಿಸ್ತಾರ ಮಾಡುವಂಥ ನಿಟ್ಟಿನಲ್ಲಿ ನೋಡ್ತೇವೆ. ಇನ್ನೂ ಅದಕ್ಕೆ ರೇಟ್ ಫಿಕ್ಸ್ ಮಾಡೋದಿಲ್ಲ, ಉಚಿತ ಇರ್ತದೆ, ಅದನ್ನು ವಿಸ್ತಾರ ಮಾಡುವಂಥದ್ರ ಬಗ್ಗೆ ಯೋಚನೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ನಿಶಾಂತ್ ಬಂಗೇರ ಜೊತೆಗೆ damodardondole, Suddi News, dharmasthala.